ಸ್ನೇಹಿತರೆ ನಮಸ್ಕಾರ. ಇವತ್ತು ಬಾಷ್ಟಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ನಾಮಪತ್ರ ಸಲ್ಲಿಸುವ ಕಡೆಯ ದಿನವಾಗಿತ್ತು. ಇವತ್ತು ಒಟ್ಟಾಗಿ ಎಂಬತ್ತು ನಾಮಪತ್ರಗಳು ಬಂದಿದ್ದಾವೆ. ಅದರಲ್ಲಿ ಮೂರು ನಾಮಪತ್ರಗಳನ್ನು ಒಬ್ಬರೇ ಎರಡೆರಡು ಸಾಲಿ ಮಾಡಿದ್ದಾರೆ. ಅದರಲ್ಲಿ ಯಾವ್ಯಾವ ವಾರ್ಡ್ಗೆ ಯಾರ್ಯಾರು ಅಂತಂತಂದು ಹೇಳಕ್ಕೆ ಇದು ಮಾಡ್ತೀನಿ. ವಾರ್ಡ್ ನಂಬರ್ ಒಂದರಿಂದ ಮಾಲಾಶ್ರೀಯವರು ಜೆ ಡಿ ಎಸ್ಸಿಂದ, ಶ್ವೇತಾ ಮುರಳೀಧರ್ ಬಿ ಜೆ ಪಿಯಿಂದ, ಲಲಿತಾ ಅನ್ನೋರು ಇಂಡಿಪೆಂಡೆಂಟಾಗಿ, ಯಶೋಧ ಅನ್ನೋರು ಕಾಂಗ್ರೆಸ್ಸಿಂದ ನಾಮಪತ್ರ ಸಲ್ಲಿಸಿದ್ದಾರೆ. ವಾರ್ಡ್ ನಂಬರ್ ಟೂ ನಾಗದೇನಹಳ್ಳಿ, ಆದಿನಾರಾಯಣ ಹೊಸಳ್ಳಿ, ಮೋಪ್ರಳ್ಳಿ ಈ ಭಾಗದಲ್ಲಿ ಚಂದ್ರಶೇಖರ್ ಅವರು ಸ್ವತಂತ್ರವಾಗಿ ನಾಮಿನೇಷನ್ ಸಲ್ಲಿಸಿದ್ದಾರೆ. ಮುನಿಕೃಷ್ಣ ಅವರು ಸ್ವತಂತ್ರವಾಗಿ, ಪ್ರೇಮ್ ಕುಮಾರ್ ಬಿ ಜೆ ಪಿಯಿಂದ, M P Nagaraj J D ಎಸ್ಸಿಂದ, ರಾಮಾಂಜನಪ್ಪ ಕಾಂಗ್ರೆಸ್ನಿಂದ, ರವಿಕುಮಾರ್ ಸ್ವತಂತ್ರವಾಗಿ, ಮುನಾಂಜಿನಪ್ಪ ಪಕ್ಷೇತರ. ಒಟ್ಟು ಏಳು ಜನ ನಾಮಿನೇಟ್ ನಾಮ ನಾಮಪತ್ರ ಸಲ್ಲಿಸಿದ್ದಾರೆ ವಾರ್ಡ್ ನಂಬರ್ ಟೂಗೆ. ವಾರ್ಡ್ ನಂಬರ್ ತ್ರೀಗೆ ಓಬ್ಜನಹಳ್ಳಿ ರಂಜಿತಾ ಎನ್ ಇಂಡಿಪೆಂಡೆಂಟಾಗಿ, ಬಿ ಮಧು ಇಂಡಿಪೆಂಡೆಂಟಾಗಿ, ಸಂಪತ್ ಕುಮಾರ್ ಕೂಡ ಇಂಡಿಪೆಂಡೆಂಟ್ ಆಗಿ ಇಂಡಿಪೆಂಡೆಂಟಾಗಿ, ಶ್ರೀನಿವಾಸ್ ಸಿ ಅವರು ಕೂಡ ಇಂಡಿಪೆಂಡೆಂಟಾಗಿ, ಮನು ಆರ್ ವಿ ಕಾಂಗ್ರೆಸ್ಸಿಂದ, ವೇಣುಗೋಪಾಲ್ ಬಿ ಜೆ ಪಿಯಿಂದ, ಸಂಪತ್ ಕುಮಾರ್ ಇಂಡಿಪೆಂಡೆಂಟಾಗಿ, ಶ್ರೀನಿವಾಸ್ ಇಂಡಿಪೆಂಡೆಂಟಾಗಿ. ಅಂದರೆ ಶ್ರೀನಿವಾಸ್ ಮತ್ತು ಸಂಪತ್ತು ಎರಡೆರಡು ನಾಮ ನಾಮಪತ್ರ ಸಲ್ಲಿಸಿದ್ದಾರೆ ಆ ವಾರ್ಡಲ್ಲಿ. ಒಟ್ಟು ಎಂಟು ನಾಮಪತ್ರಗಳು ಸಲ್ಲಿಕೆಯಾಗಿದೆ. ವಾರ್ಡ್ ನಂಬರ್ ನಾಲ್ಕರಿಂದ ಅರೆಹಳ್ಳಿ ಗುಡ್ಡದಳ್ಳಿ, ಅಂದರೆ ಅರೆಹಳ್ಳಿ ಗುಡ್ಡಳ್ಳಿ ಒಂದನೇ ವಾರ್ಡು, ಅರೆಹಳ್ಳಿ ಗುಡ್ಡದಳ್ಳಿಯಲ್ಲಿ ನಂಬರ್ ಒಂದು, ಅಲ್ಲಿ ಎರಡು ವಾರ್ಡ್ ಇದೆ, ಅರೆಹಳ್ಳಿ ಗುಡ್ಡದಳ್ಳಿ ಒಂದು ಮತ್ತು ಎರಡು ಅಂತ. ಅದರಲ್ಲಿ ಒಂದರಲ್ಲಿ ಸುಬ್ರಹ್ಮಣಿ ಇಂಡಿಪೆಂಡೆಂಟಾಗಿ ಹಾಕಿದ್ದಾರೆ, ಶ್ರೀನಿವಾಸ್ ರೆಡ್ಡಿ ಇಂಡಿಪೆಂಡೆಂಟಾಗಿ ಹಾಕಿದ್ದಾರೆ, ರಾಮಾಂಜಿನಪ್ಪ ಎನ್ ಬಿ ಜೆ ಪಿಯಿಂದ ಹಾಕಿದ್ದಾರೆ, ಸಂತೋಷ್ ಕುಮಾರ್ ಕಾಂಗ್ರೆಸ್ಸಿಂದ ಹಾಕಿದ್ದಾರೆ, ಮದನ್ ಜಿ ಜೆ ಡಿ ಎಸ್ಸಿಂದ ಹಾಕಿದ್ದಾರೆ, ನವೀನ್ ವಿ ಜೆ ಡಿ ಎಸ್ಸಿಂದ ಹಾಕಿದ್ದಾರೆ. ಒಟ್ಟು ಆರು ನಾಮಪತ್ರಗಳು ಸಲ್ಲಿಕೆಯಾಗಿದೆ ವಾರ್ಡ್ ನಂಬರ್ ನಾಲ್ಕರಲ್ಲಿ. ವಾರ್ಡ್ ನಂಬರ್ ಐದರಲ್ಲಿ ಮುನೀಂದ್ರ ಸ್ವತಂತ್ರವಾಗಿ ಇಂಡಿಪೆಂಡೆಂಟಾಗಿ, ವೆಂಕಟೇಶ್ ಕೂಡ ಇಂಡಿಪೆಂಡೆಂಟಾಗಿ, ರಾಮಮೂರ್ತಿ ಬಿ ಜೆ ಪಿಯಿಂದ, ನಾರಾಯಣ ಸ್ವಾಮಿಯವರು ಇಂಡಿಪೆಂಡೆಂಟಾಗಿ, ಗೋಪಿ ಕಾಂಗ್ರೆಸ್ಸಿಂದ, ನರಸಿಂಹಯ್ಯ ಇಂಡಿಪೆಂಡೆಂಟಾಗಿ. ಅಂದರೆ ಈ ವಾರ್ಡಲ್ಲಿ ಜೆ ಡಿ ಎಸ್ ನಾಮಪತ್ರ ಹಾಕಿಲ್ಲ. ಒಟ್ಟು ಆರು ನಾಮಪತ್ರ ಬಿದ್ದಿದ್ದಾವೆ. ಅದರಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳು, ಇನ್ನು ನಾಲ್ಕು ಇಂಡಿಪೆಂಡೆಂಟು. ವಾರ್ಡ್ ನಂಬರ್ ಸಿಕ್ಸ್ ಕಸುನಹಳ್ಳಿ ಬಿಸುನಹಳ್ಳಿಯಿಂದ ಸಹನಾ ಇಂಡಿಪೆಂಡೆಂಟಾಗಿ, ರತ್ನಮ್ಮ ಇಂಡಿಪೆಂಡೆಂಟಾಗಿ, ಭಾಗ್ಯಮ್ಮ ಬಿ ಜೆ ಪಿಯಿಂದ, ನಯನ ಇಂಡಿಪೆಂಡೆಂಟು, ಅನ್ನಪೂರ್ಣ ಇಂಡಿಪೆಂಡೆಂಟು, ಶಶಿಕಲಾ ಕಾಂಗ್ರೆಸ್ಸಿಂದ. ಈ ವಾರ್ಡಲ್ಲಿ ಕೂಡ ಜೆ ಡಿ ಎಸ್ ನಾಮಿನೇಟ್ ಮಾಡಿಲ್ಲ. ಇನ್ನು ರಾ ನಾಲ್ಕು ಇಂಡಿಪೆಂಡೆಂಟು, ಎರಡು ರಾಷ್ಟ್ರೀಯ ಪಕ್ಷಗಳದ್ದು. Ward number seven Mahesh Dashamani independent, Madhukumar R B J P, Ramesh J D S, Murali Congress, Ambareesh K M independent. ಒಟ್ಟು ಐದು ನಾಮಪತ್ರ ಸಲ್ಲಿಕೆಯಾಗಿವೆ ವಾರ್ಡ್ ನಂಬರ್ ಸೆವೆನ್ಗೆ. ವಾರ್ಡ್ ನಂಬರ್ ಎಂಟರದ್ದು ಒಟ್ಟು ನಾಲ್ಕು ಪತ್ರ ನಾಲ್ಕು ನಾಮಪತ್ರಗಳು ಇದಾಗಿದೆ. ಏಳ್ಪುರ ಟು ಇದು. ಒಂದು Ravikumar independent, Munishankar B J P, Gowranna J D S, Narasimhamurthy Congress. ಒಟ್ಟು ನಾಲ್ಕು ನಾಮಪತ್ರಗಳು ಇದಾಗಿದ್ದಾವೆ. ವಾರ್ಡ್ ನಂಬರ್ ಒಂಬತ್ತರಲ್ಲಿ J D S versus Congress, ಅಂದರೆ ಎರಡೇ ನಾಮಪತ್ರ. Chandana M J D S, ಮೇಘನ ಕಾಂಗ್ರೆಸ್ಸು. ವಾರ್ಡ್ ನಂಬರ್ ಟೆನ್ನಲ್ಲಿ ಕೂಡ ಸೇಮ್ ವರದನಹಳ್ಳಿ ಇದ್ರದ್ದು, ವಿನಾಯಕನಗರ ವರದನಹಳ್ಳಿ. ಅದರಲ್ಲಿ Anil Kumar B J P, Arun Kumar Congress. ಅಲ್ಲೂ ಕಾಂಗ್ರೆಸ್ ವರ್ಸಸ್ ಕಾ ಬಿ ಜೆ ಪಿ ಇಬ್ಬರೇ ನಾಮಿನೇಟ್ ಮಾಡಿರೋದು, ನಾಮಿನೇಷನ್ ಹಾಕಿರೋದು. ಬಸವೇಶ್ವರ ನಗರ ವಾರ್ಡ್ ನಂಬರ್ ಹನ್ನೊಂದು, ಕೃಷ್ಣಪ್ಪ ಬಿ ಜೆ ಪಿಯಿಂದ, ಕೃಷ್ಣಮೂರ್ತಿ ಕಾಂಗ್ರೆಸ್ನಿಂದ, ವಿಶ್ವನಾಥ್ ಜೆ ಡಿ ಎಸ್ಸಿಂದ ಮೂರು ಜನ ನಾಮಿನೇಷನ್, ತ್ರಿಕೋನ ಸ್ಪರ್ಧೆ. ಬ್ಯಾಂಕ್ ಸರ್ಕಲ್ಲು ವಾರ್ಡ್ ನಂಬರ್ ಹನ್ನೆರಡು, ವಿಶ್ವನಾಥ್ ಜೆ ಡಿ ಎಸ್ಸಿಂದ, ಹರೀಶ್ ಕುಮಾರ್ ಬಿ ಜೆ ಪಿಯಿಂದ, ಸಿ ನಾರಾಯಣಸ್ವಾಮಿ ಕೂಡ ಬಿ ಜೆ ಪಿಯಿಂದ, ಬೈಲಾಂಜಿನಪ್ಪ ಬಿ ಜೆ ಪಿಯಿಂದ, ಬಸವರಾಜ್ ಕಾಂಗ್ರೆಸ್ಸಿಂದ. ಅಂದರೆ ಅದರಲ್ಲಿ ಎರಡು ಬಿ ಜೆ ಪಿ ನಾಮಿನೇಷನ್ಗಳು ವಾಪಸ್ ತೆಗೆಯುವಂಥ ಚಾನ್ಸಸ್ ಇದೆ. ಅಂತಿಮವಾಗಿ ಮೂರು ಜನ ಉಳಿಯುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ವಾರ್ಡ್ ನಂಬರ್ ಹನ್ನೆರಡು ಬ್ಯಾಂಕ್ ಸರ್ಕಲಿಂದ. ವಾರ್ಡ್ ನಂಬರ್ ಹದಿಮೂರು ವಿಜಯನಗರದಿಂದ ಶ್ರೀದೇವಿ ಬಿ ಜೆ ಪಿ ಬೆಂಬಲಿತವಾಗಿ ಹಾಕಿದ್ರು. ಲೀಲಾ ಮಹೇಶ್ ಬಿ ಜೆ ಪಿಯಿಂದ ಬಿ ಫಾರಮಿಂದ ಹಾಕಿದ್ದಾರೆ. ರೇಣುಕಮ್ಮ ಎ ಕಾಂಗ್ರೆಸ್ಸಿಂದ. ಇದರಲ್ಲಿ ಶ್ರೀದೇವಿಯವರು ಬಹುಶಃ ನಾಮಿನೇಷನ್ ವಾಪಸ್ ತೆಗೆಯುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಫೈನಲಿ ಲೀಲಾ ಮಹೇಶ್ ವರ್ಸಸ್ ರೇಣುಕಮ್ಮ ಅಂತಿಮ ಬೀಳುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಯಾಕ ಯಾಕಂದರೆ ಶ್ರೀದೇವಿಯವರು ಕೂಡ ಬಿ ಜೆ ಪಿಯವರಾಗಿರೋದ್ರಿಂದ ಮೊದಲು ಹಾಕಿದ್ರು, ತೆಗಿತಾರೆ ಅನ್ನೋ ಒಂದು ಮಾಹಿತಿ ಇದೆ, ವಾಪಸ್ ತೆಗಿತಾರೆ ಅನ್ನೋ ಒಂದು ಮಾಹಿತಿ ಇದೆ. ವಾರ್ಡ್ ನಂಬರ್ ಹದಿನಾಲ್ಕು ಜನತಾ ಕಾಲೋನಿ, ಜಿ ಮುನಿರಾಜು ಸ್ವತಂತ್ರ ಪಕ್ಷ ಇಂಡಿಪೆಂಡೆಂಟು, ಪ್ರೇಮ್ ಕುಮಾರ್ ಬಿ ಜೆ ಪಿಯಿಂದ, ಬಿ ಕೆ ಸೊನ್ನೇಗೌಡ ಕಾಂಗ್ರೆಸ್ನಿಂದ, ಲಕ್ಷ್ಮೀನಾರಾಯಣಗೌಡ ಜೆ ಡಿ ಎಸ್ಸಿಂದ. ಒಟ್ಟು ನಾಲ್ಕು ನಾಮಪತ್ರಗಳು ಸಲ್ಲಿಕೆಯಾಗಿವೆ. ಅಂದರೆ ಅಲ್ಲಿ ಮೂರು ಪಕ್ಷಗಳೂ ಇದೆ, ಒಂದು ಇಂಡಿಪೆಂಡೆಂಟು. ಒಟ್ಟು ನಾಲ್ಕು ಪತ್ರಗಳು ವಾರ್ಡ್ ನಂಬರ್ ಹದಿನಾಲ್ಕರಿಂದ. ವಾರ್ಡ್ ನಂಬರ್ ಹದಿನೈದು ರಾಮಚಂದ್ರಪ್ಪ ಲೇಔಟಿಂದ Ambujakshi B J P, Jagadamba Sudarshan Congress, M Shilpa J D S. ಅಂದರೆ ಅಲ್ಲೂ ಕೂಡ ತ್ರಿಕೋನ ಸ್ಪರ್ಧೆ ವಾರ್ಡ್ ನಂಬರ್ ಹದಿನೈದರಲ್ಲಿ. ಹದಿನಾರು ಅಂಬೇಡ್ಕರ್ ನಗರ, ಅಲ್ಲಿ J J D S participate ಮಾಡಲಿಲ್ಲ. ಬಿ ಜೆ ಪಿಯಿಂದ ಮಂಜುಳಾ, ಕಾಂಗ್ರೆಸ್ನಿಂದ ಪುಷ್ಪ ಎಲ್. ಅಂದರೆ ಇಬ್ಬರೇ ನಾಮಿನೇಷನ್ ಹಾಕಿರೋದ್ರಿಂದ ಅಲ್ಲಿ ಫೈಟು ಜೋರಾಗಿರುತ್ತೆ. ವಾರ್ಡ್ ನಂಬರ್ ಹದಿನೇಳು ಕೊಲಂಬಿಯಾ ಲೇಔಟು, ಅಲ್ಲಿ ಬಿ ಜೆ ಪಿಯಿಂದ ನೇತ್ರ, ಜೆ ಡಿ ಎಸ್ನಿಂದ ವೀಣಾ ಕುಮಾರಿ, ಕಾಂಗ್ರೆಸ್ನಿಂದ ಶ್ಯಾಮಲಮ್ಮ. ಅಂದರೆ ಅಲ್ಲೂ ತ್ರಿಕೋನ ಸ್ಪರ್ಧೆ ಚೆನ್ನಾಗಿರುತ್ತೆ, ಚ ತ್ರಿಕೋನ ಸ್ಪರ್ಧೆ.
ಇಲ್ಲಿ ಇನ್ನು Vinayaka Nagar ward number eighteen Radhamani B J ಪಿಯಿಂದ ಒಂದು ಹಾಕಿದ್ದಾರೆ, ಪಕ್ಷೇತರ ಒಂದು ಹಾಕಿದ್ದಾರೆ. ಕಾಂಗ್ರೆಸ್ನಿಂದ ಜ್ಯೋತಿ ಹಾಕಿ ಜ್ಯೋತಿ ಇದೆ. ಅಂದರೆ ರಾಧಾಮಣಿಯವರು ಒಂದು ಪಕ್ಷೇತರ ಆಗಲಿ ಬಿ ಜೆ ಪಿ ಆಗಲಿ ಒಂದು ನಾಮಿನೇಷನ್ ವಾಪಸ್ ತೆಗಿಬೇಕು. ಅಲ್ಲಿ ಕೂಡ ಇಬ್ಬರೇ ಉಳ್ಕೊಂತಾರೆ ಫೈನಲಿ ವಾರ್ಡ್ ನಂಬರ್ ಹದಿನೆಂಟರಲ್ಲಿ. ಇನ್ನು ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿ ಅರಳ್ಳಿ ಗುಡದಳ್ಳಿ ಟು, ಇಲ್ಲಿ ಕಲ್ಪನಾ ಒಂದು ಬಿ ಜೆ ಪಿ, ಇನ್ನು ಸಂಧ್ಯಾ ಬಿ ಜೆ ಪಿ ಬೆಂಬಲಿತ, ಅಂದರೆ ಅವ್ರು ವಾಪಸ್ ತೆಗಿತಾರೆ ಅನ್ನೋ ಒಂದು ಮಾಹಿತಿ. ಇನ್ನು ಸ್ವರ್ಣಮ್ಮ ಜೆ ಡಿ ಎಸ್ಸಿಂದ, ಕಾಂಗ್ ದ್ರಾಕ್ಷಾಯಣಿ ಕಾಂಗ್ರೆಸ್ನಿಂದ. ಇಲ್ಲೂ ಕೂಡ ಮೂವರು ಸ್ಪರ್ಧಿಗಳಿರ್ತಾರೆ. ಒಟ್ಟಿನಾಗಿ ಚೆನ್ನಾಗಿರುತ್ತೆ. ಅಂದರೆ ಟೋಟಲ್ಲು ಸಲ್ಲಿಕೆಯಾದ ನಾಮಪತ್ರಗಳು ಒಟ್ಟು ಎಂಬತ್ತು. ಅದರಲ್ಲಿ ಮೂರು ಜನ ಒಂದೇ ಕ್ಷೇತ್ರದಿಂದ ಎರಡೆರಡು ಬಾರಿ ಇದು ಮಾಡಿದ್ದಾರೆ. ಪ್ರೇಮ್ ಕುಮಾರ್ ಮತ್ತು ವಿಶ್ವನಾಥ್ ಎರಡು ಕ್ಷೇತ್ರದಲ್ಲಿ ನಾಮಿನೇಟ್ ಮಾಡಿದ್ದಾರೆ. ಅಂದರೆ ಈಗ ಒಟ್ಟಾಗಿ ಹೇಳಬೇಕು ಅಂದರೆ ಎಪ್ಪತ್ತ ಏಳು ಕ್ಷೇತ್ರಕ್ಕೆ ನಾಮ ನಾಮಪತ್ರಗಳು ಸಲ್ಲಿಕೆಯಾಗಿವೆ. ಎಪ್ಪತ್ತೆರಡು ನಾವು ಇವು ಇದ್ದಾವೆ, ಮೂರು ಎಕ್ಸ್ಟ್ರಾ, ಅಂದರೆ ಟೋಟಲ್ ಎಂಬತ್ತಿದ್ರೂ ಕೂಡ ಮೂರು ಎರಡೆರಡು ಆಗಿರೋದ್ರಿಂದ ಫೈನಲಿ ಎಪ್ಪತ್ತ ಏಳು ಎಪ್ಪತ್ತೇಳು ಇದಾಗುತ್ತೆ. ಒಟ್ಟಿನ ಒಳ್ಳೆ ಜಿದ್ದ ಜಿದ್ದಿನ ಇದು ಇದೆ, ಜಿದ್ದ ಜಿದ್ದಿ ಫೈಟ್ ಅಂತೂ ಇರುತ್ತೆ. ಹನ್ನೆರಡನೇ ತಾರೀಕು ನಾಮಪತ್ರ ತೆಗೆಯೋದಕ್ಕೆ ಕಡೆ ದಿನವಾಗಿರುತ್ತದೆ. ನೋಡೋಣ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಯಾವ ರೀತಿ ಒಂದು ಫೈಟ್ ಇರುತ್ತೆ, ಏನೇನಾಗುತ್ತೆ ಅಂತಂದ ಕಾದು ನೋಡೋಣ. ಎಲ್ಲರಿಗೂ ನಮಸ್ಕಾರ.